ಈಗ ಹುಬ್ಬಳ್ಳಿಯಿಂದ ರತ್ನಮ್ಮ ಅವ್ರು ಕರೆ ಮಾಡಿದ್ದಾರೆ. ನಮಸ್ತೆ ರತ್ನಮ್ಮ ಅವರೇ, ತಮ್ಮ ಪ್ರಶ್ನೆ ಮಾ, ಬ್ರಹ್ಮಾಂಡ ಗುರೂಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಮೇಡಮ್. ನಾವು ನಮ್ಮ ಮಗನ ಮದ್ವೆ ಸಂಬಂಧ ಕೇಳಬೇಕಾಗಿತ್ತು.
ಎಲ್ಲರೂ ವಿವಾಹಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ ಕೇಳ್ತಿದ್ರು.
ಭಾಳ ಜನ ಮದುವೆ ಆಗಬೇಕು ಅಂತಿದ್ದಾರೆ, ಭಾಳ ಸಂತೋಷ. ಹುಬ್ಳಿಲಿ ಎಲ್ಲಿದ್ದೀರಾ?
ಹುಬ್ಳಿಯಲ್ಲಿ ನಾವು ವಿಶ್ವೇಶ್ವರ ನಗರ.
ಅಲ್ಲೇ ಇದ್ದೀರಾ? ತುಂಬ ದೂರ ಆಗೋಯ್ತು.
ಹಾಂ, ಹುಬ್ಳಿನ ರೀ ನಮ್ಮ ಊರು.
ಹಾಂ, ಅದೇ ಸರಿ, ಒಳ್ಳೇದಾಯ್ತು ಬಿಡಿ. ಈಗ ನೀವೇನು ಮಾಡಿ, ಸೌದತ್ತಿ ಎಲ್ಲಮ್ಮನಿಗೆ
ಹಾಂ
ತುಪ್ಪದ ಬತ್ತಿ ನೂರೊಂದು ರೂಪಾಯಿ ನೂರೊಂದು ರೂಪಾಯಿ ನೂರೊಂದು ರೂಪಾಯಿಗೆ ಪಚ್ಕರ್ಪೂರ.
ಹ್ಞೂ ಹ್ಞೂ
ಅಲ್ಲಿ ಮೇಲ್ಗಡೆ ಮೂರು ಕಂಬಗಳಿದೆ, ಅಮ್ಮನ ಎಲ್ಲಮ್ಮನ ಕಂಬ ಅಂತ ಮೂರು ಕಂಬ ಇದೆ.
ಹ್ಞೂ ಹ್ಞೂ ಹ್ಞೂ
ಭಂಡಾರ ಒಂದು ತಗೊಳ್ಳಿ, ಒಂದು ಭಂಡಾರ ಅಲ್ಲೇ ತಗೊಳ್ಳಿ, ಸಿಗತ್ತೆ.
ಹ್ಞೂ ಹ್ಞೂ
ಯಾವುದಾದ್ರೂ ಮಂಗಳಮುಖಿಗೆ ನಮಸ್ಕಾರ ಮಾಡಿಸಿ ಪೂಜೆ ಮಾಡಿಸಿ, ಅಲ್ಲಿ ಮಂಗಳಮುಖಿಯರನ್ನ ಬಿಟ್ಬಿಟ್ಟಿರ್ತಾರೆ, ಅವ್ರಿಗೆ ನಮಸ್ಕಾರ ಮಗಳನ್ನ ಮಾಡಿಸಿ ಎಲ್ಲಮ್ಮನಿಗೆ ಮೂರು ಕಂಬಗಳಿರ್ತಕ್ಕಂಥಕ್ಕೆ ನೂರೊಂದು ರೂಪಾಯಿ ನೂರೊಂದು ರೂಪಾಯಿ ನೂರೊಂದು ರೂಪಾಯಿ ಪಚ್ಕರ್ಪೂರ ಅಂದರೆ ಮುನ್ನೂರ ಹತ್ತು ರೂಪಾಯಿಗೆ ಪಚ್ಕರ್ಪೂರ ತೊಗೊಂಬಿಡೋದು.
ಹ್ಞೂ ಹ್ಞೂ
ಆ ಪಚ್ಕರ್ಪೂರ ಮೂರಕ್ಕೂ ಹಚ್ಚಿ ಆ ಜ್ವಾಲೆ ಮುಖಾಂತರವೇ ಎಲ್ಲಮ್ಮನ ಗುಡ್ಡದ ಮೇಲ್ಗಡೆ ಇರ್ತಕ್ಕಂಥ ಶಿಖರ ಅಂದರೆ ಆ ಗೋಪುರ ದರ್ಶನ ಮಾಡಿ ಉದೋ ಉದೋ ಎಲ್ಲಮ್ಮ ಅಂಥೇಳಿ ಪೂರ್ತಿಯಾಗಿ ಎಲ್ಲಮ್ಮನಿಗೆ ಹಾಕಬೇಕು ಭಂಡಾರವನ್ನು.
ಹ್ಞೂ.
ಇದನ್ನು ಹಾಕಿದಾಗ ಖಂಡಿತ ಇಷ್ಟಾರ್ಥ ಫಲ ಸಿದ್ಧಿಯಾಗತ್ತೆ, ಅತೀ ಶೀಘ್ರದ ಫಲ ಆಗತ್ತೆ. ಆದರೆ ನಮಸ್ಕಾರ ಮಾಡೋದು ಯಾವಾಗ ಅಂದರೆ ಐದರ್ ಮಂಗಳವಾರ ಅಥವಾ ಬುಧವಾರ, ಇಂಥ ದಿವಸದ್ದೇ ಅಲ್ಲಿರ್ಬೇಕು ನೀವು. ಎಲ್ಲಮ್ಮನ ಗುಡ್ಡದಲ್ಲಿ ಇದ್ದಾಗ ಪ್ರಾರ್ಥನೆ ಮಾಡ್ಕೊಳ್ಳಿ. ವಾಪಸ್ ಬರಬೇಕಾದರೆ ಮಹಾಕೂಟಕ್ಕೆ ಬರಬೇಕು. ಎಲ್ಲಿ? ಬಾಗಲಕೋಟೆಯಲ್ಲಿ ಮಹಾಕೂಟ ಅಂತಿದೆ. ಎಲ್ಲಮ್ಮ ತಲೆ ಬಂದು ಪೂರ್ತಿಯಾಗಿ ಸೌದತ್ತಿಯಲ್ಲಿದೆ. ಎಲ್ಲಮ್ಮನಿಗೆ ಮೋಕ್ಷ ಸಿಕ್ಕಿದ ಜಾಗ ಮಹಾಕೂಟಲ್ಲಿದೆ. ಅಲ್ಲಿ ಬಂದು ಮಹಾಕೂಟಲ್ಲಿ ತೀರ್ಥ ಗಣಪತಿ ಕೆಳಗೆ, ಪಾರ್ವತಿ ಕೆಳಗೆ, ಈಶ್ವರನ ಕೆಳಗೆ ನಿಗೂಢವಾಗಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನದಿ ಹರಿತಾ ಇದೆ. ಆ ನೀರನ್ನು ತಗೊಂಬಂದು ಪ್ರತಿ ಸಲ ಅವಳಿಗೆ ಹರ್ಷಣದ ಸ್ನಾನ ಮಾಡಿಸಿ ತೀರ್ಥವನ್ನು ತಗೊಳ್ಳಿ, ಅತಿ ಶೀಘ್ರ ಫಲಪ್ರಾಪ್ತಿಯಾಗತ್ತೆ, ಖಂಡಿತ ಒಳ್ಳೆಯದಾಗತ್ತೆ.
ಸರಿ, ಧನ್ಯವಾದಗಳು ರತ್ನಮ್ಮ ಅವರೇ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಈಗ ನಾವು ಆಷಾಢ ಮಾಸದಲ್ಲಿ ಏನೆಲ್ಲ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಾವು ಹೇಳ್ತಾ ಇದ್ರಿ, ಅಗ್ನಿ ನಕ್ಷತ್ರಗಳ ಬಗ್ಗೆ ಹೇಳಿದ್ರಿ. ಇದರ ಜೊತೆಗೆ ಕುಜನ ದೃಷ್ಟಿ ಶನಿನ ಮೇಲೆ ಇರೋದ್ರಿಂದ, ಅದು ಕೂಡ ಜಲರಾಶಿಯಲ್ಲಿ ಸಂಚರಿಸ್ತಾ ಇರೋದ್ರಿಂದಾಗಿ ಏನಾಗತ್ತೆ ಅಂತ, ಇದರ ಜೊತೆಗೆ ಪ್ರತಿಯೊಬ್ಬರೂ ಕೂಡ ಈ ಆಷಾಢ ಮಾಸದಲ್ಲಿ ಏನನ್ನ ತಪ್ಪದೇ ಮಾಡಬೇಕು, ತಪ್ಪದೇ ಮಾಡಿ ದೇವರ ಕೃಪೆಗೆ ಹೇಗೆ ಪಾತ್ರರಾಗಬೇಕು ಅಂತ ತಾವು ಹೇಳಿದ್ರಿ. ವಿಷ್ಣುವಿನ ಪೂಜೆ ಮುಖ್ಯ, ಶಿವನ ಪೂಜೆ ಮುಖ್ಯ, ಪಾರ್ವತಿ ಅಂದರೆ ಶಿವಶಕ್ತಿಯರ ಪೂಜೆಯು ಕೂಡ ಅತಿ ಮುಖ್ಯ ಅಂತ. ಯಾವ ರೀತಿ ಪೂಜೆ ಮಾಡಬೇಕು, ವಿಧಿವಿಧಾನಗಳು ಹೇಗಿರಬೇಕು, ಈಗ ಪುಣ್ಯಕ್ಷೇತ್ರಗಳಿಗೆ ಯಾವ ಕ್ಷೇತ್ರಗಳಿಗೆ ಭೇಟಿ ಕೊಡಬೇಕು ಅನ್ನೋದನ್ನು ಕೂಡ ನೀವು ಹೇಳಿದ್ರಿ. ಸೊ ಮನೆಯಲ್ಲಿಯೇ ಹೇಗೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು?
ಸಾಧಾರಣವಾಗಿ ವೀಣಾ, ಇವರೆಲ್ಲ ಪೂಜೆ ಪುನಸ್ಕಾರ ಮಾಡೋದಕ್ಕಿಂತ ಶ್ರದ್ಧೆ ಇರಬೇಕು, ನಂಬರ್ ಒನ್.
ಹ್ಞೂ ಹ್ಞೂ ಹ್ಞೂ
ನಂಬರ್ ಟು, ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ, ಅಧರ್ಮ ಮಾಡಬಾರ್ದು. ಅಧರ್ಮ ಏನು ಅಂದರೆ ಹೆಂಡತಿ ಬಿಟ್ಟು ಯಾವ ಕೆಲಸವನ್ನು ಮಾಡಬಾರ್ದು, ಗಂಡನ ಬಿಟ್ಟು ಯಾವ ಕೆಲಸವನ್ನು ಹೆಂಡತಿ ಮಾಡಬಾರ್ದು. ಮಕ್ಕಳ ಸಮೇತ ದರ್ಶನಕ್ಕೆ ಹೋಗಬೇಕು, ಕುಟುಂಬ ಪರಿವಾರ ಸಮೇತ ಅಂದರೆ ತಂದೆ ತಾಯಿ ಮತ್ತೆ ಮಕ್ಕಳು, ಅಂದರೆ ಮೂರು ತಲೆಮಾರು ಒಂದು ಕ್ಷೇತ್ರಕ್ಕೆ ಹೋದಾಗ ಮೂರು ತಲೆಮಾರು ಇರಬೇಕು. ಹುಡುಗನ ಕಡೆ ತಂದೆ ತಾಯಿನೂ ಇರಬೇಕು, ತಾಯಿ ಕಡೆ ಹುಡುಗನ ತಂದೆ ತಾಯಿನೂ ಇರಬೇಕು, ನಿಮ್ಮ ಮಕ್ಕಳು ಇರಬೇಕು. ಅಂದರೆ ಮೂರು ತಲೆ ಇದ್ದರೆ ನೀವು ಯಾವ ಶಾಸ್ತ್ರ ಕೇಳಬೇಕಾಗಿಲ್ವಂತೆ, ಯಾವ ಕ್ಷೇತ್ರಕ್ಕೆ ಹೋದರೆ ಆ ಫಲ ತನಗೆ ತಾನೇ ಕೊಟ್ಬಿಡ್ತಾಳಂತೆ ಜಗನ್ಮಾತೆ. ಅವನಿಗೆ ಇರ್ತಕ್ಕಂಥ ಒಂದು ಧರ್ಮ. ಎರಡನೇದು ಅವನೇ ಹೇಳ್ತಾನೆ, ಗೋರ ಸಂರಕ್ಷಣೆ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಭಾರತ ದೇಶವನ್ನು ಗೋ ಸಂರಕ್ಷಣಾ ಕ್ಷೇತ್ರದ ವಿಶೇಷವಾಗಿರ್ತಕ್ಕಂಥ ಭಾರತ ದೇಶ ಅಂತ ಕರಿತೀವಿ. ಅಂತ ಗೋರಕ್ಷಣೆ ಎಷ್ಟು ಚೆನ್ನಾಗಿ ಹಸುನ ತೊಳಿತಿರೋ, ಎಷ್ಟು ಚೆನ್ನಾಗಿ ಹಸು ಕಡೆ ಸೆಗಣಿ ಎಲ್ಲ ಬಾಚಾಕ್ತಿರೋ, ಎಷ್ಟು ಚೆನ್ನಾಗಿ ಹಸು ಬಾಲವನ್ನು ನಮಸ್ಕಾರ ಮಾಡ್ತಿರೋ, ಎಷ್ಟು ಚೆನ್ನಾಗಿ ಹಸುನ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಅರ್ಶಿನ ಕುಂಕುಮ ಇಡ್ತಿರೋ, ಅತಿ ಶೀಘ್ರ ಫಲ. ಯಾರೋ ಒಬ್ರು ಕೇಳಿದ್ರು, ಕೆಲಸ ಸಿಕ್ಕಿಲ್ಲ ಏನು ಮಾಡಲಿ ಅಂತ. ಹೋಗಿ ಹಸು ಸೆಗಣಿ ಬಾಚ್ಬಿಟ್ಟು ಒಂದು ನಮಸ್ಕಾರ ಮಾಡ್ಕೊಂಬನ್ನಿ ಒಳ್ಳೇದಾಗತ್ತೆ ಅಂತ ಹೇಳಿದ್ದೆ. ಅಯ್ಯೋ ಸೆಗಣಿ ಬಾಚ್ಬಿಟ್ರೆ ಒಳ್ಳೇದಾಗತ್ತಾ ಅಂದರು. ಹೋಗಿ ಬನ್ನಿ ನಿಮ್ಗೆ ಯಾಕೆ ಸಿಗಲ್ಲ ಅಂತ. ತಿರುಗಿ ಪಾಪ ಅವ್ರು ಒಳ್ಳೆ ಪೊಸಿಷನ್ ಸಿಕ್ತು, ಫಸ್ಟ್ ಕ್ಲಾಸಾಗಿ ಪ್ರಮೋಷನ್ ಸಿಕ್ತು, ಸಾಫ್ಟ್ವೇರ್ ಕಂಪ್ನೀಲಿ ಫಸ್ಟ್ ಕ್ಲಾಸ್ ಕೆಲಸನೂ ಸಿಕ್ತು. ಬಂದು ನಮಸ್ಕಾರ ಮಾಡೋದು ಅಂತ ಇಟ್ಕೊಳ್ಳಿ. ಅದಕ್ಕೆ ಹೇಳೋದು ಗೋ ಸಂರಕ್ಷಣೆ, ಗೋವು ಮುನ್ನೂರು ಮುಕ್ಕೋಟಿ ದೇವತೆಗಳ ಅನುಗ್ರಹ. ಆಮೇಲೆ ಈ ಆಷಾಢ ಮಾಸದಲ್ಲಿ ಎಲ್ಲರೂ ಜ್ಞಾಪಕ ಇಟ್ಕೊಳ್ಳಿ, ಆಷಾಢದಲ್ಲೇ ಪೂಜೆ ಪುನಸ್ಕಾರ ಅಂತಲ್ಲ. ನಿತ್ಯ ಪೂಜೆ ಮಾಡೋನ್ಗೆ ಆಷಾಢ ಏನಿಲ್ಲ, ನಿತ್ಯ ಪೂಜೆ ಮಾಡೋನ್ಗೆ ನವರಾತ್ರಿ ಏನಿಲ್ಲ, ನಿತ್ಯ ಪೂಜೆ ಮಾಡೋನಿಗೆ ಮಹಾಮಂಗಳಾರತಿ ಮಹಾಲಕ್ಷ್ಮಿ ಪೂಜೆ ಪುನಸ್ಕಾರ ಇಲ್ಲ. ಎಲ್ಲರಿಗೂ ಏನು ಹೇಳ್ತೀನಿ ಕೇಳಿ, ಧರ್ಮವಾಗಿರಿ, ಯಾರಿಗೂ ಅನ್ಯಾಯ ಕನಸು ಮನಸ್ಸಲ್ಲೂ ಬಯಸಬೇಡಿ. ಯಾವ ಕಾಲಕ್ಕೂ ಬೇಗ ದೇವ್ರನ್ನ ಒಲಿಸ್ಕೋಬೇಕು ಅಂದರೆ ಒಂದೇ, ಎಲ್ಲಿ ದೇವಸ್ಥಾನದಲ್ಲಿ ಜನವಿರಲ್ವೋ ಒಬ್ಬನೇ ಕೂತಿರ್ತಾನೆ ಭಗವಂತ. ನಿನ್ನ ಭಾವನೆ ಚೆನ್ನಾಗಿದ್ದವನು ಹೋಗಿ ಪ್ರಾರ್ಥನೆ ಮಾಡಿದ್ರೆ ಸಾಕು, ಯದ್ಭಾವಂ ತದ್ಭವತಿ. ಹಾಗೆ ಕೆಲವರು ಕೇಳ್ತಾರೆ, ಗುರುಗಳೇ ನಮ್ಮನೇಲೂ ಯಾರೂ ಇಲ್ದಿದ್ದಾಗ ದೇವ್ರ ಮನೇಲಿ ಪೂಜೆ ಮಾಡೋಣ. ನಿಮ್ಮ ಮನೇಲಿ ಏನಾಗಿರುತ್ತೆ, ಈಚೆ ಮೈಲ್ಗೆ ಪಕ್ಕದಲ್ಲಿ ದೇವ್ರ ಮನೇಲಿ ಫ್ರಿಡ್ಜ್ ಮನೇಲಿ ಏನೇನೋ ಇಟ್ಟಿರ್ತೀರಾ, ಏನೇನು ಬೈದಿರ್ತೀರೋ, ಕೆಟ್ಟ ಗುಣಗಳಿರುತ್ತೆ, ವಾಸ್ತು ಚೆನ್ನಾಗಿರಲ್ಲ. ಅದಕ್ಕೆ ಒಂದು ಕ್ಷೇತ್ರಕ್ಕೆ ಹೋದಾಗ ಆ ಕ್ಷೇತ್ರದ ಫಲ ಯಾರೂ ಇಲ್ಲದೆ ಕಣ್ಣೀರನ್ನ ನೀವು ಪಕ್ಕದ ಮನೆ ಶಾರದಮ್ಮನವ್ರ ಮುಂದೆ, ವಿಶಾಲಕ್ಷನ್ ಮುಂದೆ ಹಾಕೋದಲ್ಲ, ದೇವ್ರ ಮುಂದೆ ಹಾಕಬೇಕು. ಪಕ್ಕದಲ್ಲಿ ಹೇಳಿದ್ರೆ ಊರಿಗಿಂತ ಜಾಸ್ತಿ ಎಲ್ರಿಗೂ ಹರಡ್ಬಿಡುತ್ತೆ, ಬಿ ಬಿ ಸಿ ನ್ಯೂಸ್ ಇದ್ದಂಗೆ. ಅದಕ್ಕೆ ಹೇಳೋದು, ಯಾವತ್ತು ನಿಮ್ಮ ಭಾವನೆಗಳನ್ನ ಭಗವತಿ ಹತ್ರ ಹೇಳ್ಕೊಂಡ್ರೆ, ನಿಶಬ್ದವಾಗಿ ಹೇಳ್ಕೊಂಡ್ರೆ ಭಾಳ ಒಳ್ಳೆಯದು. ಆಮೇಲೆ ತುಂಬ ಧ್ಯಾನ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ತುಂಬ ಧ್ಯಾನ ಮಾಡಿದ್ರೆ ನಾಟಕದವರು ಅಂತ ಅರ್ಥ. ಧ್ಯಾನ ಮಾಡೋಕ್ಕೆ ಹೋಗಬಾರ್ದು. ದೇವಸ್ಥಾನಕ್ಕೆ ಹೋದಾಗ ಕಣ್ಣು ಬಿಟ್ಟು ದೇವ್ರು ನೋಡಬೇಕು. ಅಲ್ಲೋಗಿ ಕಣ್ಣು ಮುಚ್ಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ದೇವ್ರನ್ನ ಕಣ್ಣು ಬಿಟ್ಟು ಇಷ್ಟಾರ್ಥ ಫಲವನ್ನು ಸಿದ್ಧಿ ಮಾಡಬೇಕು. ಆಮೇಲೆ ಕ್ಷೇತ್ರ ಕ್ಷೇತ್ರಕ್ಕೆ ಹೋಗ್ಬೇಕು. ಎಲ್ಲರೂ ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಹತ್ರ ಅಂದ್ಬಿಟ್ಟಲ್ಲ, ಎಲ್ಲ ಕ್ಷೇತ್ರದಲ್ಲೂ ಅಮ್ಮನವ್ರು ಎಲ್ಲಿರ್ತಾಳೆ, ಒಬ್ಬಳೇ ಎಲ್ಲಿರ್ತಾಳೆ, ಅಲ್ಲಿ ವಿಶೇಷವಾದ ಕ್ಷೇತ್ರದ ಮಹಿಮೆ ಇರ್ತಾಳೆ. ಅವಳೊಬ್ಬಳು ನೀವು ಹೋದ ತಕ್ಷಣ ಅಮ್ಮ ನೀ ಇಲ್ಲಿದೆಯಾ ಅಂತ ನಂಗೆ ಗೊತ್ತು ಅಂತ ಕೇಳಿ ಆ ಅಮ್ಮನವ್ರ ಅನುಗ್ರಹ ನಿಮ್ಗೆ ಕೊಡ್ತಾಳೆ. ಅದಕ್ಕೆ ಹೇಳೋದು, ಯಾವ ಕ್ಷೇತ್ರಕ್ಕೆ ಯಾವ ಭಕ್ತ ಹೋಗ್ತಾನೋ ಆ ಕ್ಷೇತ್ರದಲ್ಲಿ ಮಹಿಮೆ ಇರುತ್ತೆ. ನಿಮಗೆಲ್ಲರಿಗೂ ಏನು ತಮಾಷೆ ಏನು ಗೊತ್ತಾ, ಎಲ್ಲ ಕ್ಷೇತ್ರದ ಮಹಿಮೆಗಳು ಏನೇ ಹೇಳಿದ್ರು ಇಂಥ ಕ್ಷೇತ್ರದ ಮಹಿಮೆಗಳೆಲ್ಲ ನೀವು ಬಂದು ಹೋಗೋಕ್ಕೆ, ಅಯ್ಯೋ ಈ ಕ್ಷೇತ್ರ ಏನು ಮಾಡೋದು ಗುರುಗಳೇ, ಇಷ್ಟು ಬರ್ತಾ ಅರ್ಧಂಬರ್ಧ ಹೇಳ್ಬಿಟ್ರೆ ಏನು ಮಾಡೋದು ಅಂದರೆ, ಬ್ರಹ್ಮಾಂಡ ವಿಚಾರ ಅಂತ ಯೂಟ್ಯೂಬ್ ಚಾನಲ್ ನಂದೇ ಇದೆ. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಗಂಟೆ ಬಾರಿಸಿ ಸಬ್ಸ್ಕ್ರೈಬ್ ಮಾಡಿ ಫಸ್ಟ್ ಕ್ಲಾಸಾಗಿ ಇರೋದು ಕಲ್ತ್ಕೊಳ್ಳಿ. ಆವಾಗ ನೀವು ಫಸ್ಟ್ ಕ್ಲಾಸು ಜ್ಞಾಪಕ ಇಟ್ಕೊಳ್ಳಿ. ಬ್ರಹ್ಮಾಂಡ ವಿಚಾರ ಜ್ಞಾಪಕ ಇಟ್ಕೋಬೇಕು, ಬ್ರಹ್ಮಾಂಡ ಗುರುಗಳು ಜ್ಞಾಪಕ ಇಡಬೇಕು. ಯಾಕೆ ಹೇಳ್ತೀನಿ ಅಂದರೆ, ಅರ್ಧ ಇಲ್ಲಿ ಹೇಳಿರ್ತೀವಿ, ಇಲ್ಲಿ ಟೈಮ್ ಆಗಿಬಿಟ್ಟಿರುತ್ತೆ, ಪಾಪ ವೀಣಾನು ಟೈಮ್ ಆಗೋಯ್ತು ಅಂತ ಹೇಳಿರ್ತಾಳೆ, ಅಲ್ಲಿ ಇನ್ನು ಅರ್ಧ ತಿಳ್ಕೊಬೇಕಲ್ಲ. ಅದಕ್ಕೆ ನಿಮ್ಮಂಥವ್ರಿಗೆ ಎಷ್ಟೋ ಜನಕ್ಕೆ ನಾನು ಜೀವಂತವಾಗಿರೋವರೆಗೂ ಏನೇನು ರಹಸ್ಯಗಳಿದೆ ಅದನ್ನು ತಿಳಿಸ್ತೀನಿ. ಆಷಾಢ ಮಾಸದಲ್ಲಿ ನದಿ ಹತ್ರ ಹುಷಾರು, ಸಮುದ್ರ ಹತ್ರ ಹುಷಾರು, ಬೆಟ್ಟದ ಹತ್ರ ಹುಷಾರು. ಈ ನಡುವೆ ನಿಮಗೊಂದು ತಮಾಷೆ ಗೊತ್ತಾ, ಎಲ್ರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು ಏನಕ್ಕೆ ಅಂತ ಗೊತ್ತಿಲ್ಲ. ಹಾರ್ಟ್ ಅಟ್ಯಾಕ್ ಯಾರಿಂದ ಬರುತ್ತೆ?
ರವಿ ಅಂದರೆ ಹಾರ್ಟ್. ರವಿ ಅಟ್ಯಾಕ್ ಯಾರು ಮಾಡೋನು? ಕೇತು ಅಂದರೆ ಕತ್ತರಿಸ್ತಾನೆ ಅಂತ. ಸೊ ಹಾರ್ಟ್ ಅಟ್ಯಾಕ್ ಆಗೋದು ಕೇತು ಸೂರ್ಯನ ಮನೇಲಿದ್ದಾಗ. ಯಾರು ಕತ್ತರಿಸ್ತಾನೆ? ರಾಹು ಪುಟ್ ಪುಟ್ಟವರು. ಚಿಕ್ಕ ವಯಸ್ಸಿನಲ್ಲೇ ಭಾಳ ಜನ ಹೋಗ್ತಾರೆ, ಗೊತ್ತಿಲ್ಲದೆ ಹೋಗ್ಬಿಡ್ತಾರೆ. ಅದಕ್ಕೆ ಎಷ್ಟೋ ಜನ ನ್ಯೂಸಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು, ಹಾರ್ಟ್ ಅಟ್ಯಾಕ್ ಆಗಿ ಸತ್ರು ಅಂತಲ್ಲ. ನೀವು ದಯವಿಟ್ಟು ಹೃದಯ ಸಾಮ್ರಾಜ್ಯ ಯಾರು? ತಿರುಪತಿ ವೆಂಕಟರಮಣ. ಅದಕ್ಕೆ ಸಂಕಟ ಬಂದಾಗ ವೆಂಕಟರಮಣ ಹಾರ್ಟ್ ಪ್ಲೇಸ್ ಯಾವುದೋ? ತಿರುಪತಿ. ಅದಕ್ಕೆ ನೀವೇನು ಮಾಡಬೇಕು, ಮನೆಯಲ್ಲಿ ಒಂದು ತುಪ್ಪದ ದೀಪ ಹಚ್ಬಿಟ್ಟು ಕುಟುಂಬ ಸಮೇತ ವೆಂಕಟರಮಣ ನಿನ್ನ ಹೃದಯದಲ್ಲಿರ್ತಕ್ಕಂಥ ವಕ್ಷಸ್ಥಳದಲ್ಲಿರ್ತಕ್ಕಂಥ ಶ್ರೀಮತಿ ಸಾಕ್ಷಾತ್ ಆ ಗೃಹಲಕ್ಷ್ಮಿ ಪದ್ಮಾವತಿ. ಅದಕ್ಕೆ ಏನು ಹೇಳುತ್ತೆ ಅಂತ ಒಂದು ಹೃದಯ ಸಾಮ್ರಾಜ್ಯದಲ್ಲಿ ನೀವು ಹೇಳ್ಕೋಬೇಕಾದ ಮಂತ್ರ ಜ್ಞಾಪಕ ಇಟ್ಕೊಳ್ಳಿ. ಶ್ರೀ ಅನ್ನೋ ಮಂತ್ರ ಎಷ್ಟು ಚೆನ್ನಾಗಿ ಹೇಳ್ಕೊಂತೀರೋ ಹಾರ್ಟ್ ಚೆನ್ನಾಗಿರುತ್ತೆ. ಶ್ರೀಹರಿ ಶ್ರೀಕಾಂತ ಹರಿ ಶ್ರೀನಿವಾಸ ಗೃಹೇಶ್ವರಿ ಶ್ರೀ ವೆಂಕಟಾದರ ನಿವಾಸನೆ ಶ್ರೀ ಪದ್ಮಾವತಿ ಸುಮಂಗಲಿ.
ಸರಿ,
ಇಂಥ ಒಂದು ಸೌಮಂಗಲ್ಯತ್ವವನ್ನು ಕಾಪಾಡತಕ್ಕಂಥ ಈ ನಿಗೂಢವಾಗಿರ್ತಕ್ಕಂಥ ಆಷಾಢ ನವರಾತ್ರಿಗೆ ವಿಶೇಷವಾಗಿರ್ತಕ್ಕಂಥ ವರಾಹಿ ನವರಾತ್ರಿ ಮತ್ತು ಪುರಿ ಜಗನ್ನಾಥ ಯಾತ್ರೆಯನ್ನು ನಿಮಗೆಲ್ಲ ಆಷಾಢ ಮಾಸದಲ್ಲಿ ಹೇಳ್ಕೊಳ್ಳೋಕ್ಕೆ ಒಂದು ಒಳ್ಳೆ ಪ್ರೋಗ್ರಾಮ್ನ ಮಾಡೋಕ್ಕೋಸ್ಕರ ನಾನು ವೀಣಾ ಕೂತ್ಕೊಂಡು ಇವತ್ತೆಲ್ಲ ವಿಚಾರ ಹೇಳಿದ್ವಿ.
ಎಸ್ ಗುರುಜಿ.
ನಿಮಗೆಲ್ಲ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಮುಖಾಂತರ ಹೇಳ್ತಾ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಸರಿ ಗುರುಜಿ, ಅಂದರೆ ಕಾಲ ಕಾಲಕ್ಕೆ ಏನೆಲ್ಲ ಹಬ್ಬ ಹರಿದಿನಗಳು ಬರುತ್ತೋ, ಈಗ ಆಷಾಢ ಮಾಸ ಶುರು ಅಷ್ಟೇ, ಅದಾದ ನಂತರ ಗುರುಪೌರ್ಣಿಮೆ ಇದೆ, ಭೀಮನ ಅಮಾವಾಸ್ಯೆ ಇದೆ, ಅದಾದ ನಂತರ ಶ್ರಾವಣ ಮಾಸ ಹಬ್ಬಗಳು ಶುರು ಆಗುತ್ತೆ.
<laughs> ಹಬ್ಬಗಳು ಶುರು.
ಸೊ ಆ ಹಬ್ಬಕ್ಕೆ ಅದರ ವಿಶೇಷತೆ ಮಹತ್ವವನ್ನು ತಮ್ಮಿಂದನೇ ತಿಳಿಯೋಣಂತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ, ಬಹಳಷ್ಟು ವಿಚಾರವನ್ನು ತಿಳಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಗುರುಜಿ.
ನಮಸ್ಕಾರ.
ಇದಾಗಿತ್ತು ಇವತ್ತಿನ ನಿಗೂಢ ಆಷಾಢ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಜೈ ಜಗದಾಂಬೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.